ಈಗ ಪ್ರಸಾದ್ ತಿನ್ನೋದು ನಡ್ದದ ನೋಡ್ರಿ. ಚಿಕ್ಕುಗಿ ಅಂದ್ರೆ ಭಾಳ ಇಷ್ಟ ಇಲ್ಲ, ಚಿಕ್ಕಣ್ಣಗೆ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಈಗ ನೋಡ್ರಿ, ನಾವೆಲ್ಲರೂ ನಮಸ್ಕಾರ ಅದು ಎಲ್ಲ ಮಾಡಿದೆವು ನಾಲ್ಕು ಜನ. ನೋಡ್ರಿ, ಇವತ್ತಿನ ಊಟಕ್ಕೆ ಮಸ್ತನತ್ತ ಬದ್ನಿಕಾಯಿ ಬರ್ತಾ ಮತ್ತಂದ್ರೆ ಬಿಸಿ ಬಿಸಿ ಫುಲ್ಕೆ. ಇಲ್ಲಿಗ ಇಬ್ರು ಸಾಬರಿಗ ಮಸ್ತನತ್ತ ಹೋಮ್ವರ್ಕ್ ಮಾಡತ್ತಾರ. ಬರ್ರಿ ಊಟ ಮಾಡಾಮಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಪೂಜೆ ಮಾಡ್ಲತ್ತಾರ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಎಲ್ಲ ಪ್ಯಾಕಿಂಗ್ ಅದು ನಡ್ದದ ನೋಡ್ರಿ ಈಗ ಎಲ್ಲ ಕಡೆ ನಿಂತ. ಇವ ನೋಡ್ರಿ ಈಗ ಇದ್ರೊಳಗೆ ಬಿದ್ದ ನೋಡ್ರಿ ಇವ ಈಗ. ಇನ್ ಬರಲ್ ಜರನು ದಮ್ ಇಲ್ಲ ನೋಡ್ರಿ ಈಗ. ಯಾಕೆ ಪ್ಯಾಕಿಂಗ್ ಮಾಡಕತ್ತೀವಿ, ಎಲ್ಲಿಗೆ ಹೊಂಟಿವಿ, ಏನು ಏನ್ ಸುದ್ದಿ ಅಂತ ಕೇಸಿಂದ ನಾನು ನಿಮ್ಗೆ ಆಮೇಲೆ ಹೇಳಕತ್ತೀನಿ ನೋಡ್ರಿ. ಈಗ ಇದು ಬ್ಲಾಗ್ ಸ್ಟಾರ್ಟ್ ಮಾಡತ್ತೀವಿ. Welcome to Ambika Santosh kutumba vlog. ಬರ್ರಿ, ನಿಮ್ಮ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿ ನೋಡಮ್ಮಿ. ಎದ್ದಾಗಿ ನೋಡುದು ಚಾ ಕುಡ್ದು ಬಳಕ ಇದೇ ನಡ್ದದ ನೋಡ್ರಿ ಎಲ್ಲರದು. ಬರ್ರಿ, ಈಗ ಬಡ ಬಡ ಕೆಲಸ ಮಾಡಮ್ರಿ ಈಗ.
बैग के साथ ही निकाल।
ಆರಾಮ್ ಆರಾಮ್ಸೆ. ಏನ್ ಮಾಡತ್ತಿ ಮಿಕ್ಕುನಿ? ಏನ್ ಆರ್ಡರ್ ಮಾಡತ್ತಿ?
Watch, watch. Apple ಬೇಕು ಅವ್ನಿಗೆ, ಆಪಲ್ ವಾಚ್.
ನೋಡ್ರಿ, ಈಗ ಗೋಬಿ ಪಲ್ಯ ಮತ್ತಂದ್ರ ಬಿಸಿ ರೈಸ್ ರೆಡಿ ಆಗ್ಯದ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ, ಈಗ ರೆಡಿ ಆಗ್ಲಕತ್ತಾರ ಇವ್ರು ಟ್ಯೂಷನ್ಕ.
इनका छोड़ो, अच्छा नहीं लगता, अभी थोड़ा रुक जा।
अरे वो देखो तो एक बार।
ಇರ್ಲಾಕ ನಾ ಹೆಂಗ್ ಮಾಡಿಸ್ತೀನಿ ಹಂಗೆ ಮಾಡಿಸ್ಕೋಬೇಕಷ್ಟೇ ನೀವು.
मिक्की बाहर जाने के बाद इन करेगा।
ಬೇಡಮ್ಮ, ಹಂಗೆಲ್ಲ ಮಾಡಬಾರ್ದು.
अच्छा, एक बार देख लो ना कैसे दिखता है।
ಪ್ಯಾಕಿಂಗೇ ನಡ್ದದ ನೋಡ್ರಿ ನಮ್ದು ಮುಂಜಾನೆ ಹಿಡಿದು ಬರೀ.
एक बार मम्मी को दिखा दिया कर, मम्मी को अच्छा नहीं लगा फिर तू वो कर लियो, इसको वो कर ले ऊपर।
ಆಯ್ತಾ, ಆಯ್ತು, ಆಯ್ತು, ನೀ ಚಂದ ಕಾಣಿಸ್ತದೆ.
बस यही तो बोलना चाह रहा था।
टाइट होना था मैं उसका, आयरन स्पाइडर सूट होना चाहिए था, है ना बाबा?
ಇಷ್ಟು ಪ್ಯಾಕಿಂಗ್ ಐತ್ರಿ. ಆಲ್ಮೋಸ್ಟ್ 100ದಾಗ ಒಂದು 70% ಆಗ್ಬಿಟ್ಟದ್ರಿ, ಇನ್ನೊಂದು 30% ಉಳ್ದದ. ಧೀರೆ ಧೀರೆ ಅದನ್ನು ಮಾಡ್ಕೊ.
ಔಚ್.
ಬಾ, ಜಲ್ದಿ ಬಾ.
पर वो ना वेब भी ಬೇಕು ನೋಡು, ವೆಬ್, ವೆಬ್. अरे फेंकने वाला web shooter, web shooter sorry.
Red वाला 79 का, लेकिन ग्रीन वाला 69 का है, यानी कि 10 रुपए कम।
ಈಗ ಇದು ಚಂದ ಮಾಡ್ಕೊ ಇಷ್ಟು.
ग्रीन वाला लूं?
ಈಗ ಬ್ಯಾಗ್ ತಗೋ ಪಟ್ಟಂತ, ಟೈಮ್ ಅಲ್ಲತ್ತ ಟ್ಯೂಷನ್ ಕಾ.
Red bag.
अरे ये क्यों पहन लूं मैं?
ಬರೀ ನೋಡ್ರಿ ಗೈಸ್, ನಾ ಸಸ್ತ ಸ್ಪೈಡರ್ ಮ್ಯಾನ್ ಆಗಿನಿ. ಬರೀ ಒಂದು ಸಾಕ್ಸ್ ಚೇಂಜ್ ಅದ, ಕ್ಯಾಪ್ ಚೇಂಜ್ ಅದ.
ಹಾ, ಇರ್ಲಿ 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 ಗಾಯ್ಸ್, ಇರ್ಲಿ ರೀ ಗಾಯ್ಸ್.
ಬಾಕಿ ಮೂರ್ ಚೀಸ್ ಸೇಮ್ ಅವ. ರೆಡ್ ಬ್ಯಾಗ್, ಟಿ ಶರ್ಟ್.
भाई चल सस्ता स्पाइडर आ।
ಬಾಯ್.
ಬಾಯ್ ಬಾಯ್. ಒಂದ್ ಕಡಿಗ ಹೋರ್ಯಾ.
ಹಾ ಮಮ್ಮಿ.
ಚಾವ್ ಮಾಡ್ಬೇಡ್ರ.
ಹಾ ಹಾ.
ನೋಡ್ರಿ, ಇನ್ನೊಂದಿಷ್ಟು ಇದು ಅದ ರೀ. ಇದಿಷ್ಟು ಮಾಡಿ ಕಸ ಗುಡಿಸ್ದ ಮನೆ ಒರೆಸ್ದಂದ್ರೆ ಮುಗೀತು ನೋಡ್ರಿ. ಪಲ್ಲ ವಾಷಿಂಗ್ ಮಷಿನ್ದಾಗ ಬಟ್ಟೆ ಹಾಕ್ಕೋತೀನಿ ರೀ. ಇಲ್ಲ ಅವು ಇಲ್ಲ, ಈಗ ಇವು ಇದ್ದು ಇಸ್ಸು ಬಟ್ಟೆ ಒಗ್ಯಾವ. ಇಲ್ಲಿ ನೋಡ್ರಿ, ಒಂದು ಡಿಗ್ಗಿ ಬಟ್ಟೆ ಅವ ರೀ ನಮ್ಮ ಒಗ್ಯಾವು. ಇಲ್ಲಿ ನೋಡ್ರಿ, ಮಷಿನ್ದಾಗ ನಾವು ನೀರು ತುಂಬಿನ ಈಗ ಈ ಮಿಕ್ಕಿ ಚಿಕ್ಕಿ ಆನ್ ಮಾಡವ, ಏನು ಮಾಡೋಣ, ನೀರು ಖಾಲಿ, ನೀರೇ ಇಲ್ಲ ಅದ್ರಾಗ. ನಾ ತುಂಬಿನ ಗೊತ್ತದ, ನೀನು ಇಷ್ಟು ನೀರು ತುಂಬ್ಕೆಸಿನ ಇಟ್ಟಿ ನಾ ಒಗ್ಯಾವ ಅಂತ ಕೇಸಿನ.
ಆಯ್ತು, ಹೋಗಲ್ಲ ಗುಡಿಗ.
ಒಂದು ಕೆಲಸ ಮಾಡಿ, ಇಷ್ಟು ಬಟ್ಟೆ ಅದ್ರೊಳಗೆ ಹಾಕಿಡು. ನೋಡಿ ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಈಗ ಇಷ್ಟು ಪ್ಯಾಕಿಂಗ್ ಆಗಿಬಿಟ್ಟಾವ, ಒಂದು ಸ್ವಲ್ಪ ಉಳ್ಕೊಂಡ್ಬಿಟ್ಟಾವ, ಬಿಟ್ಟಿವಿ. ಎಲ್ಲ ಪ್ಯಾಕ್ ಮಾಡ್ಕೇಸ ಬೆಡ್ನಾಗ ಇಟ್ಬಿಟ್ಟಿವಿ. ಎಲ್ಲ ಜಾಡ್ಸ್ಕೇಸಿನ ಈಗ ಸಂತೋಷ ನೋಡಿ ಇದು ಕಸ ಗುಡ್ಸಲಕತ್ತಾನ. ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಬಾಂಡೆ ಅವರಿ, ಇಷ್ಟು ಬಾಂಡೆ ತೊಳ್ಕೊತೀನಿ, ನೀರು ಇಡ್ತೀನಿ ಸ್ನಾನಕ್ಕೆ. ಯಾಕಂದ್ರೆ ಬಕ್ಕುಳ್ ಕೆಲಸ ಇರ್ತಾರೆ, ಹಂಗಂತ ಕೆಲಸ ಏನೋ ಸ್ನಾನಕ್ಕೆ ಏನೋ ಮಾಡಿ ಚಿಕ್ಕು ಮಿಕ್ಕು ಮಾಡ್ಕೊಂಡು ಹೋಗ್ಬಿಟ್ಟಾರೆ. ವಾಷಿಂಗ್ ಮಷಿನ್ ತುಂಬ ಬಟ್ಟೆ ಇಟ್ಬಿಟ್ಟದ, ಇವು ಎಲ್ಲ ಒಗೆ ಬಟ್ಟೆಗಳು ಎಲ್ಲ ಬಡ ಬಡ ತೆಗೆದು ಇಡ್ಲತ್ತೀವಿ. ಇಲ್ಲಿ ಇದು ನೋಡ್ರಿ, ಈಗ ಚಳಿ ಬಟ್ಟೆ ಅವು ಇದ್ದರು ಇಷ್ಟು ಪ್ಯಾಕ್ ಮಾಡಿಬಿಟ್ರೆ ನಾರ್ಮಲ್ ಸುಮ್ ಜಾಕೆಟ್ ಸ್ವಲ್ಪ ಸ್ವಲ್ಪ ಏನಂತಾರೆ ಹಿಂಗೆ ತಳ್ಳಗಿದ್ದು ಇಟ್ಕೊಂಡಿರಿ, ಉಳ್ಕಿದೆಲ್ಲ ತೆಗೆದ್ಬಿಟ್ಟು ನೋಡ್ರಿ ಇಲ್ಲಿ ಇಟ್ಬಿಟ್ಟಿವಿ. ಇಲ್ಲಿ ಬರೀ ಚಿಕ್ಕು ಮಿಕ್ಕು ನನ್ನ ಅಷ್ಟೇ ಬಟ್ಟೆ ಅವರಿ, ಸಂತೋಷನ್ ಬಟ್ಟೆ ಇಲ್ಲ. ಸಂತೋಷನ್ ಬಟ್ಟೆ ಇಷ್ಟು ಪ್ಯಾಕ್ ಆಗ್ಬಿಟ್ಟಾವ ನೋಡ್ರಿ ಈಗ. ಇದ್ರಾಗ ಈ ಚೀಲದಾಗ ಈ ಗಂಟ್ನಾಗ, ಯಾಕಂದ್ರೆ ಇದು ನಾಳೆಗಿನ ಇಸ್ತ್ರಿದು ಹೊಡಿಸ್ಬೇಕು. ಇವೆಲ್ಲ ನನ್ನ ಕಾಸ್ಮೆಟಿಕ್ ಸಾಮಾನುಗಳು ಇದು ಮಾಡಿ ಇದೀವಲ್ರಿ, ಬ್ಯೂಟಿದು ಅದ್ರದ್ದು ಬಿಟ್ಟರೆ ಈ ಕಡೆ ನಮ್ಗೆ ಇಷ್ಟು ರಾಷನ್ ಅವ, ಇಷ್ಟು ರಾಷನ್ ಜಲ್ದಿ ಖಲಾಸ್ ಮಾಡಬೇಕು. ಮ್ಯಾಗ ಒಂದಿಷ್ಟು ಬಟ್ಟೆ ಅವೆಲ್ಲ ತೆಗಿಬೇಕು ನೋಡ್ರಿ. ಈಗ ಸರ ಸರಿ ಈಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಹಂಗಂದ್ರೆ ಕಿಚನ್ ಇಟ್ಟು ಚಂದನತ್ತ ಸಾಫ್ ಮಾಡ್ಕೊಂಡ್ಬಿಡ್ತೀನಿ. ಸಂಜೆ ಊಟಕ್ಕೂ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಜಲ್ದಿ ಜಲ್ದಿ ಮಾಡ್ಕೊತೀನಿ. ಇಬ್ರು ಕಲ್ತು ಮಾಡ್ಕೊಳಕತ್ತೀವಿ ನೋಡ್ರಿ ಈಗನು.
ನೋಡ್ರಿ, ಇವತ್ತು ಭರ್ತಾ ಮಾಡ್ತಾರಂತ ಬದನೆಕಾಯ್ದು. ಏನು ಭರ್ತಾನೋ ನಮ್ಗರೆ ತಿಳಿಯಲಿವೆಲ್ಲ. ಅಂದ್ರೆ ಚಂದ ಇರ್ತಾರೆ, ಭಾರಿ ಮಾಡ್ತಾರೆ ಆಕಿ.
ಎಲ್ಲ ಕೆಲಸ ಇತ್ತು, ಕಸ ಇತ್ತು, ಮನೆ ಒರ್ಸೋದಿತ್ತು, ಭಾಂಡೆ ಐತ್ರಿ. ಈಗ ಬದ್ನಿಕಾಯಿ ಭರ್ತಾ ಮಾಡಕತ್ತದ್ರಿ. ಮತ್ತಂದ್ರೆ ಬಿಸಿ ಬಿಸಿ ಚಪಾತಿ, ಬಟ್ ಈಗ ಮಾಡಲ್ರಿ, ಇದಕ್ಕೆ ಸುಟ್ಕೇಸಿ ಇಡ್ಲತ್ತೀನಿ. ಮತ್ತೆ ಇದು ಹಿಟ್ಟು ನಾದ್ಕೋತೀನಿ, ಇದೊಂದು ಕಟ್ಟಿ ಸಾಫ್ ಮಾಡ್ಕೊಂಡು ಹೋಗಿ ಸ್ನಾನ ಮಾಡಿ, ದೇವ್ರ ಪೂಜೆ ಅದು ಮಾಡಿ, ಚಾ ಅದು ಕುಡ್ದು ಮಾಡಿ, ಇವ್ರು ಹೊರಗೆ ಹೋಗೋ ಮಲ್ಲತ್ತಾರ ಸ್ವಲ್ಪ ಸಾಮಾನದು ತರ್ಲಕ್ಕ. ನೋಡ್ತೀರಿ, ಹೋಗ್ತೀವೋ ಬಿಡ್ತೀವೋ ಇನ್ನೂ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ. ಚಿಕ್ಕು ಮಿಕ್ಕು ಇಬ್ರು ಟ್ಯೂಷನ್ಗೆ ಹೋಗ್ಯಾರ. ನೋಡಮ್ರಿ ಏನೇನು ಕೆಲಸ ಆಗ್ತದ ಪಾಸಿಬಲ್ ಅಂತ ಕೆಲಸ ಮಾಡಿ ಟ್ರೈ ಮಾಡ್ಲತ್ತೀವಿ ಅಷ್ಟೇ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ, ಸಪೋರ್ಟ್ ಇರ್ಬೇಕು ಈಗ ನಮ್ಮ ಕುಟುಂಬಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ. ನೀವು ಯಾರು ಹೋಗಿ ಶಾರ್ಟ್ ವಿಡಿಯೋನ ನೋಡಲ್ಲಾಗಿರಿ, ನಂದು ಶಾರ್ಟ್ ವಿಡಿಯೋನ ನೋಡಲಾಗಿರಿ. ಎಷ್ಟು ಚಂದ ಚಂದ ಮಾಡಿವಿ ನಾ, ಸಂತೋಷ, ಚಿಕ್ಕು ಮಿಕ್ಕು. ನೀವು ಯಾರು ನೋಡಲೇ ಆಗಿರಿ, ಎಷ್ಟು ಬೆಸ್ಟ್ ಬೆಸ್ಟ್ ವಿಡಿಯೋ ಆಗ್ಯಾವ. ನೀವು ಶಾರ್ಟ್ ವಿಡಿಯೋ ನೋಡ್ರಿ, ನಿಮಗೆ ಭಾರಿ ಮಸ್ತ್ ಅನ್ನಿಸ್ತದ ನೋಡಿ. ನೀವು ಶಾರ್ಟ್ ವಿಡಿಯೋ ಒಂದ್ಸಲ ಹೋಗಿ ನೋಡ್ರಿ ನೀವು. ಚಪಾತಿ ಹಿಟ್ಟು ನಾದ್ಲತ್ತೀನಿ ರೀ, ಬದ್ನಿಕಾಯಿ ಭರ್ತಾ ಮಾಡತ್ತೀನಿ ರೀ. ಇಲ್ಲಿ ನೋಡ್ರಿ, ನೀರು ಕುದ್ಲಿಕತ್ತಾವ ಈಗ. ಚಪಾತಿ ಇಲ್ಲಿ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟಿನಿ ರೀ, ಬರ್ತದಲ್ಲ ರೀ ಬದ್ನಿಕಾಯ್ದನು ಚಂದ ಸುಟ್ಬಿಟ್ಟಿನಿ ರೀ. ಭರ್ತಾ ಮಾಡೋ ಸಲುವಾಗಿ ಐತಿ. ಬಡ ಬಡ ಹೋಗಿ ಸ್ನಾನ ಮಾಡ್ಕೋತೀನಿ ನಾ.
ನೋಡ್ರಿ, ಚಾ ಸರಿಯಿಂದ ಪ್ರಿಪೇರಿಂಗ್ ನಡೆದದ. ಎಲ್ಲ ಆಯಿತು ಏನೋ ಗೊತ್ತಿಲ್ಲ.
ಚಾ ಮಾಡ್ಬೇಕ್ರಿ ಈಗ. ಹಾಲು ಇಡ್ತೀನಿ ರೀ. ಹಾಲಿಟ್ಟು ಸ್ವಲ್ಪ ದೇವ್ರಿಗೆ ಪೂಜೆ ಮಾಡ್ಕೊತೀನಿ ರೀ. ಸ್ನಾನ ಎಲ್ಲ ಮುಗ್ದದ್ರಿ ನಂದು. ಒಂದ್ ತಾಸು ಎಗಡೆ ಹೋಗಿದೆ ನೋಡ್ರಿ, ಈಗ ಮನೆಗೆ ಬಂದಾನ.
ಹಾಲು ತರ್ಲಕ್ಕೆ ಹೋಗಿ.
ಒಂದ್ ತಾಸು ಹೋಗ್ತಾರೇನು ಹಾಲು ತರ್ಲಕ್?
ಹಾಲು ಕರೆದು ಕರು ಬಿಡಿಸ.
ಆಯ್ತು, ಏನೋ ಒಂದ್ ಸ್ವಲ್ಪ ದಿನ ಅಲ್ಲಿ ತಗೋ. ಆಯ್ತು ನೋಡ್ರಿ, ಈಗ ಹಾಲಿಗೆ ಇಟ್ಟೇನಿ. ಬಡ ಬಡ ಹೋಗಿ ದೇವ್ರಿಗೆ ಪೂಜೆ ಮಾಡ್ಕೊಂಡ್ ಬಿಟ್ಟಲ್ರಿ, ಮುಗೀತ್ ಅರ್ಧ ಕೆಲಸ. ಅಲ್ಲಿ ತನ ಇಬ್ರು ಸಾಬರ್ ಬರ್ತಾರೆ. ಹಾಲು ನೋಡ್ಕೋತಿರು ನೋಡು.
ಹಾಂ, ಸರಿ.
ನಡಿ. ಇಲ್ಲಿ ನೋಡ್ರಿ, ನಾ ದೇವ್ರ ಪೂಜೆ ಅದು ಎಲ್ಲ ಮಾಡೀನಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡಲಿ. ನಮಗೂ ಕಾಪಾಡಲಿ, ನಿಮಗೂ ಎಲ್ಲರಿಗೆ ಕಾಪಾಡಲಿ. ನೀವೆಲ್ಲರೂ ಇಷ್ಟೊಂದು ಪ್ರೀತಿ ನಿಮ್ಮ ಕಮೆಂಟ್ಗಳು ಹಾಕ್ಲತ್ತಿರೋದಕ್ಕಂತೂ thank you, thank you so much ರೀ. ಎಷ್ಟೇ ಚಂದ ಚಂದ ಹೇಳಕತ್ತೀರ, ಆ ಕಡೆ ಈ ಕಡೆ ಸೆಟಲ್ ಆರಿ, ಹಂಗೆ ರೀ ಹಿಂಗೆ ರೀ, ನಾವೆಲ್ಲ ಹೆಲ್ಪ್ ಮಾಡ್ತೀವಲ್ಲತ್ತೀರಿ. So thank you so much. ನಾವು ಭೀ ಆ ಕಡೆ ಸೆಟಲ್ ಆಗೋರು ಇದ್ದೀವಿ. ಆ್ಯಕ್ಚುಲಾಗಿ ಇವತ್ತೆಲ್ಲ ಭಾಳ ಪ್ಯಾಕಿಂಗ್ ಅದು ಎಲ್ಲ ನಡ್ಲಿಕತ್ತಿತ್ತು. ಯಾಕಂದ್ರೆ ಸಂತೋಷ್ ಅವ್ರದ್ದು ಟ್ರಾನ್ಸ್ಫರ್ ಆಗ್ಬಿಟ್ಟದ್ರಿ. ಎಲ್ಲಾಗ್ಯದ ಏನು ಏನು ಸುದ್ದಿ ಅಂತ ಅದು ನಿಮ್ಗೆ ನಾ ಆಮ್ಯಾಗ ಹೇಳ್ಬಿಡ್ತೀನಿ ರೀ. ಬಟ್ ಸಂತೋಷ್ ಅವ್ರು ಮಾಡ್ಕೊಂಡು ಬಿಟ್ಟಾರ. ಇವರು 1 ತಾರೀಕು ನೀನು ಜಾಯ್ನಿಂಗ್ ಆಗಬೇಕು. ಹಂಗಂತ ಕೇಸಿಂದ್ರ ಆಲ್ಮೋಸ್ಟ್ ಪ್ಯಾಕಿಂಗ್ಗಳು ನಡ್ಲಿಕತ್ತ. ಯಾಕಂದ್ರೆ ಎಲ್ಲ ಸಾಮಾನುಗಳು ಅರ್ಧ ಕಳಿಸ್ಬಿಡ್ಬೇಕಂತ ಕೇಸಿನ. ಸೊ ಇಲ್ಲಿ ನೋಡ್ರಿ, ಇಬ್ರು ಸಾಬ ಟ್ಯೂಷನಿಂದ ಬಂದ್ಬಿಟ್ಟಾರ. ನಾನು ದೇವ್ರಿಗೆ ಪೂಜೆ ಮಾಡಿ ನಾನು ಆಧಾರ್ ಹಚ್ಕೊಂಡಿನಿ, ಅವ್ರಿಬ್ರಿಗೂ ಆಧಾರ್ ಹಚ್ಕೊಂಡ್ಬಿಟ್ಟಿನಿ. ಇವರು ಸ್ನಾನ ಅದು ಮಾಡಿ ಇವ್ರನ್ನೂ ರೆಡಿ ಆಗ್ಲಕತ್ತಾರ. ಯಾಕಂದ್ರೆ ಚಂತನ ಎಲ್ಲ ಧೂಳು ಗೀಳು ಎಲ್ಲ ಜಾಡಿಸ್ದೆವು. ಯಾಕಂದ್ರೆ ನೋಡ್ರಿ, ಅವ್ರು ನಮಗೆ ಅವ್ರು ಹೆಂಗೆ ಹಾಕಿರ್ಲಕ್ರಿ ಓನರ್, ಬಟ್ ನಮ್ಮ ಕರ್ತವ್ಯ ಏನದ, ನಾವೆಲ್ಲ ನೀಟ್ ಆ್ಯಂಡ್ ಕ್ಲೀನಾಗಿ ಇಡ್ಬೇಕೆಲ್ಲ ಮನೆಗಳು. ಹೋದೆವು. ಸೊ ಆಲ್ಮೋಸ್ಟ್ ಎಲ್ಲ ಜಾಡಿಸಿ ಪಿಡಿಸಿ ಎಲ್ಲ ಬಕ್ಕುಳ್ ಕೆಲಸಗಳು ಇದ್ದು. ಹಂಗಂತ ಕೇಸಿ ಏನ್ರಿ ಆಯ್ತಾ, ಬೆಳಗ್ಗೆ ಯಾರು ಸ್ನಾನ ಮಾಡಿದಿಲ್ಲ. ಈಗ ಸಂಜೆಗೆ ಎಲ್ಲರೂ ಸ್ನಾನ ಗೀನ ಮಾಡಿ ಮುಗಿಸಿ ಚಂದನತೆ ಚಾ ಕುದಿಲಿಕತ್ತದ. ಈಗ ಎಲ್ಲರೂ ಗರಂ ಗರಂ ಚಾ ಕುಡಿಯಮಿ. ದೇವ್ರ ಪೂಜಾನೂ ಆಯ್ತು. ಈ ಕಡೆ ಇವ್ರು ರೆಡಿ ಆಗ್ಲಕತ್ತಾರ, ಇವ್ರದ್ದು ಸ್ನಾನ ಮುಗಿತದ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಚಾಕ್ಲತ್ತಾಳ ನೋಡ್ರಿ.
ಯಾಕಂದ್ರೆ ಚಳಿ ಅದಲ್ರಿ, ಸ್ವಲ್ಪ ಎಲ್ಲರದು ಸ್ನಾನ ಅದು ಎಲ್ಲ ಆಗ್ಯದ, ಸ್ವಲ್ಪ ಗರಂ ಗರಂ ಚಾ ಕುಡ್ತಾರಲ್ರಿ, ಮಸ್ತ್ ಅನಸ್ತದ, ಹೌದಿ? ನೀರ್ನು ಬಂದಾವ. ಈಗ ಮೋಟರ್ ಚಾಲು ಮಾಡೀವ್ರಿ. ಈಗ ಟೈಮ್ 7 ಆಗ್ಯದ, 7:10 ಆಗ್ಯದ. ನೋಡ್ರಿ, ಈಗ ಚಾ ರೆಡಿ ಆಗ್ಯದ. ಎಲ್ಲರಿಗೆ ಒಂದೊಂದು ರಸ ಒಂದೊಂದು ಮಟ್ರಿ ಇಟ್ಟಿನಿ. ನಾಲ್ಕು ಜನಕ್ಕೆ ಒಂದೊಂದು ರಸ ಒಂದೊಂದು ಮಟ್ರಿ ತಿನ್ನಲಕ್ಕಂತ ಕೇಸಿ ಏನ್ರ ಬಾರಿಗೆ ಚಾ ಕುಡಿಯಮ್. ಅವ್ನ ಮಾರಿ ಮ್ಯಾಗ ಗುಳ್ಳಿನೇ ಗುಳ್ಳಿ ಆತಾವಪ್ಪು, ಏನು ಹೇಳ್ಬೇಕು. ಕುಡಿ ಕುಡಿ, ಚಾ ತೋತು ಮಿಕ್ಕು, ಅದು ನಿಂದು, ಇದು ನಂದು. ಆಗ ಆರಾಮ್ಸೆ ತಡ ಚಲ್ದ ಅಂದ್ರೆ ನೋಡಿ, ಆ ಪ್ಲೇಟ್ನಾಗ ಇರ್ಲಿ, ಪ್ಲೇಟ್ನಾಗ ಇಡು, ತಿನ್ನು. ಅದು ಪ್ಲೇಟ್ನಾಗ ಇಡು. ಈತ ಸರ್ಸ್ಕೊಳ್ಬೇಕಾದ್ರೆ ಇಬ್ರು ಏನಂತ. ಈಗ ನೋಡ್ರಿ, ಅವ್ರಿಗೆ ಚಾ ಹಾಕಿ ಕೊಟ್ಟಿನಿ. ಈಗ ಈಗ ರಸ್ ತೋತಾನ, ರಸ್ ತಗೋ. ರಸ್ ಇದು ಒಂದು.
ಚಾ ಕುಡಿತೀನಿ, ಸಾಕು.
ಇರ್ಲಾಕ ಒಂದು ರಸ್.
ಇನ್ನಾಗೆ ಉಂಡಿನ.
ಇರ್ಲಾಕ ತಗೋ ರಸ್.
Very very cheap.
ನೋಡ್ರಿಕತ್ತೆಲ್ಲ ಮಮ್ಮಿಗೆ ಹೇರ್ ಡ್ರೈಯರ್ಲಿಂತ ಹೇರಿಗೆ, ಅಂದ್ರ ಕೂದಲಿಗೆ ಡ್ರೈ ಮಾಡ್ಲತ್ತ. ಯಾ ಮಮ್ಮಿ, ಯಾ ಮಮ್ಮಿ, ಯಾ.
ಈಗ ನೋಡ್ರಿ, ಈಗ ರೆಡಿ ಆದವ್ರಿ ಎಲ್ಲರೂ. ಒಂದ್ ನಾಲ್ಕು ರೀಲ್ಸ್ನು ಮಾಡ್ದೆ, ಎಲ್ಲ ಮಾಡ್ದೆ. ಏ, ರೊಕ್ಕ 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 ಇವರೇ.
ಇಲ್ಲೋ, ನನ್ನ ಮೇಲೆ 1 ರೂಪಾಯಿ.
ನಂಗೆ ಗೊತ್ತಿಲ್ಲ, ಮಾಡೋಣ.
ಆರ್ಡರ್ ಮಾಡಿ. ಅವನಿಗೆ ಗೊತ್ತಿಲ್ಲ. ಅವನಿಗೆ 5,000 ರೂಪಾಯಿ ವಾಚ್ ಬೇಕಂತ್ರಿ ಅವ್ರ ದೋಸ್ತಂದನಂತ್ರಿ ಈಗ ಅವನಿಗೆ. ಮತ್ತದು ಯಾವ್ದಿತ್ತದು?
100 ರೂಪಾಯ್ದು ಮಾಡ್ಲತ್ತೀನಿ.
ಶ್ರೀ, 5,000 ರೂಪಾಯಿ ಯಾವ್ದು ಅಂದಿನಿ?
ಅದು ಕ್ಯಾನ್ಸಲ್ ಮಾಡಿದೆ.
ಕ್ಯಾನ್ಸಲ್.
ಕ್ಯಾನ್ಸಲ್ ಮಾಡಿದ್ವಪ್ಪ.
ನಾ
ನಮ್ದು ಅದು ಇಲ್ಲ ಕೆಪಾಸಿಟಿ. ಮತ್ತ ಮುಂದಿನ ಫ್ಯೂಚರ್ನಾಗ ಬರ್ತಾವ.
ಎಲ್ಲ ಅವನೇ ಹೇಳ್ಕೊತಿರ್ತಾನೆ.
ಮಾಡ್ತಿ.
ಖರೆ ಹೇಳ, ಮಜಾಕ್ ಹಡಿಗೆ ಹೇಳ್ತೀನಿ. ಎಷ್ಟ್ರದದು ವಾಚ್? 170 ದೇವ ಅಂತಂದು ಏನದು 5,000 ಯಾವ್ದು ಕೇಳ್ತಾನ?
172 ಅದ.
ನಾ ಯಾವ್ದು ಇಸ್ಬಿಡ್ತೀನಿ.
ಮಾಡಿ.
ಈಗ ಹಿಡಿ ಈಗ ಚಾವಿ. ಬರ್ರಿ ಹೋಗ್ಬರ. ಹಾಂ ನೋಡ್ರಿ, ಇದು ತ್ರಿಷಾ ಫ್ಯಾಷನ್ ಅವ್ರು ಕೊಟ್ಟಂತ ಕುರ್ತಿ ಹಾಕೊಂಡು ನೋಡ್ರಿ. ಸಖತ್ ಅವ ನೋಡ್ರಿ ಡ್ರೆಸ್, ಏಕ್ದಮ್ ಕಂಫರ್ಟ್ ಅವ ನೋಡ್ರಿ ಫ್ರೆಂಡ್ಸ್. ನನಗ್ರೆ ಭಾಳ ಇಷ್ಟ ಆಗ್ಯದ ನೋಡ್ರಿ ಅವ್ರ ಡ್ರೆಸ್ಸಸ್.
हर हर महादेव, हर हर महादेव, हर हर महादेव, हर हर महादेव।
काफी दिन उस दिन के बाद हम लोग आए नहीं थे, तो सोचे कि चलो आज होके आते हैं करके।
आ रहे हैं, ऐसे ही आप आया करो, ऐसे ही सुंदर सुंदर वीडियो बनाया करो।
<laughs> नहीं, आपका आशीर्वाद होना चाहिए सबके।
बढ़िया।
क्योंकि अभी शिवरात्रि को दिन ज्यादा फिर भीड़ हो जाएगा ना, हमने सोचा अभी थोड़ा आके जाएंगे, फिर उस दिन भी आएंगे। तो हमने सोचा चलो अभी होके आते हैं।
जय जय श्री राधे, जय जय श्री राधे।
ನೋಡಿ, ಇಲ್ಲಿ ಗುಡಿ ಬಂದೀವಿ. ಸೊ ಜಲ್ಲಿ ಎರ್ಸೋ ಸಲಿಂದ ಹೋಗ್ಲಿಕತ್ತಾರ ಅವರು.
ಅದು ಆಮೇಲೆ ಆಮೇಲೆ. ಹಾಂ, ಸಾವ್ಕಾಸ ಹಿಡಿದು ಹಾಕ್ರಿ ಇಬ್ರು ಅಣ್ಣ ತಮ್ಮ. ಹಂಗೆ ಸಾವ್ಕಾಸ ಹಾಕ್ರಿ. ದೇವ್ರಿಗೆ ಅನ್ರಿ, ದೇವ್ರೇ ನಮಗೆ ಚಂದ ಇಡ್ರಿ, ಎಕ್ಸಾಮ್ದಾಗ ಚಂದ ಪಾಸ್ ಮಾಡ್ರಿ ಅಂತ ಹೇಳ್ರಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಮಾಡ್ಲತ್ತ ನೋಡ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ನಮಸ್ಕಾರ ಮಾಡ್ಲತ್ತಾರ ಇವರು ಸಾಬ್ರು. ಇದು ಶಿವ ಮಂದಿರ ಅದ ನೋಡ್ರಿ. ಇಲ್ಲಿನ ಹೊಸದೆಲ್ಲ ಮಾಡಕತ್ತಾರ. ಈಗ ನೋಡ್ರಿ, ಈ ಕಡೆ ಎಲ್ಲ ನಮಸ್ಕಾರ ಮಾಡಕ್ ಹೋಗ್ಲಕತ್ತೀವಿ. ಇಲ್ಲೇನು ಭಜನಿ ಅದು ಏನ್ರೆ ಮಾಡ್ದಂಗೆ ಕಾಣಿಸ್ತದ, ಕೀರ್ತನ್ ಅದು. ಸೊ ಇಲ್ಲಿ ನೋಡ್ರಿ, ಇವ್ರು ಇಲ್ಲಿ ನಮಸ್ಕಾರ ಮಾಡಕತ್ತಾರ. ಇಲ್ಲೆಲ್ಲ ಪೂಜಾದು ಮಾಡ್ಸ್ಯಾರ ಕಾಣಿಸ್ತದ, ಪ್ರಸಾದ ಕೊಡ್ಲಕತ್ತಾರ ಅವ್ರಿಗೆ. ನಮ್ಮ ಕಡೆ ಹೆಂಗೆ ಸಪ್ರೇಟ್ ಸಪ್ರೇಟ್ ದೇವ್ರು ಇರ್ತಾರೆ ಗುಡಿ ಅದು, ಈ ಕಡೆ ಹಂಗಿರಲ್ರಿ. ಇಲ್ಲಿ ಒಂದೇ ಜಾಗದಾಗ ಎಲ್ಲ ದೇವರುಗಳು ಅವ ನೋಡ್ರಿ ಇಲ್ಲಿಗ. ಹಚ್ಕೊಂಡಿ ನೀನು? ಈ ಪ್ರಸಾದ ಹಚ್ಕೊಂಡಿ ಇವತ್ತು? इसको भी दे दो.
ಅವನಿಗೆ ಮಿಕ್ಕು ಕೊಡು. ನೀ ತೊಗೊಂಡಿ? ಅಲ್ಲಿ ಇದು ಅದು ದಕ್ಷಿಣ ಕೊಡು ಅಲ್ಲಿ. ನೋಡ್ರಿ, ಇಲ್ಲಿ ಎಲ್ಲರಿಗೆ ಪ್ರಸಾದ್ ಕೊಟ್ಟಾರ ನೋಡ್ರಿ. ನೀವು ಭೀ ಪ್ರಸಾದ್ ತಗೋರಿ ಎಲ್ಲರೂ. ಮಿಕ್ಕು, ಯಾಕಡೆ ಈ ಕಡೆ ಅದ ದೇವರ? ಯಾಕಡೆ ಕಡೆ ಹೋಗ್ತಾನ ನೋಡ್ರಿ ಅವ.
ಈಗ ನಮ್ಮ ನಡೀತು. ನಮಸ್ಕಾರವೆಲ್ಲ. ನೋಡ್ರಿ, ದರ್ಶನ ಮಾಡೀವಿ ಈಗ. ಸೊ ಈಗ ನಡ್ತೀವಿ ಸೀದಾ ಮನೆಗೆ. ಚಿಕ್ಕಿ ಮಿಕ್ಕಿ ಎಲ್ಲರೂ ಸರಿ ದರ್ಶನ ಆಯಿತು.
ನನಗೆ ಬೋನಸ್.
ನಮ್ಮ ಚಿಕ್ಕೂರೇ ಅವಾಗಿನ ಹಿಡಿದು ಏನು ಹೇಳ್ದತ್ತ ನೋಡ್ರಿ.
ದೇವ್ರ ಬೋನಸ್ ಕೊಟ್ಟರ.
ದೇವ್ರ ಬೋನಸ್ ಕೊಟ್ರತ್ತ ಅವನಿಗೆ. ನಡ್ರಿ, ಮನೆಗೆ ಹೋಗಮ್. देखो कौन मिला, नेहा मिली ನೋಡ್ರಿ, ನೇಹಾ ಸಿಕ್ಕಳು. ಆಕಿನೂ ಸೆಲೂನ್ ನಿಂತ ಹೊಂಟಿಳು. जाने से पहले हमारा थोड़ा सा कुछ कर देना, ओके?
ओके।
है ना?
जो आप कहो।
नेहा ना बहुत अच्छी लड़की, <laughs> बहुत अच्छी लड़की है, बहुत मतलब बहुत ज़्यादा। मैम लोग भी सब वही बोल रहे थे, फरद मैम भी बोल रहे थे कि यार तू सच में जा रही है, सच में जा रही है, ऐसे करके। मैंने बोला हाँ मैम, लेकिन
आपको मिस करेंगे सब, आप ब्लॉग बनाती थी इसी बहाने हम लोग।
हाँ, <laughs> रेणु मैम भी वही बोलते थे, ए श्री, श्री, सब बोलते थे, जब से तू आई ना सब लड़कियां जैसे फोटो खिंचवाना, जैसे वीडियोस बनाना, अपना एकदम कैमरा फ्रेंडली हो गई है करके। So thank you so much, इतना तुम सब लोग मुझे प्यार करते थे उसके लिए।
अरे यार, thank you आपको, आपने भी हमें बहुत कुछ सिखाया।
अरे ऐसा कुछ नहीं है, मैंने क्या सिखाया आप लोगों को?
हमसे छोटे रिस्पेक्ट करना आपसे सीखा।
अरे नहीं नहीं, <laughs> ऐसा कुछ भी नहीं है। देखो पता है, मरेंगे ना कुछ नहीं लेके जाएंगे, एक अपनापन है।
वो तो है।
बड़ों का रिस्पेक्ट करो, माँ बाप का रिस्पेक्ट करो और अपने काम से प्यार करो। किसी को नीचा मत दिखाओ। अगर तुम्हारे पास है ना, वो तुम्हारे तक ही रखना चाहिए, है ना? मेरे पास है, मेरे पास नॉलेज है, ये वो करके ना दूसरों को चिढ़ाना नहीं चाहिए और बोलते ना इंसल्ट नहीं करना चाहिए कभी भी, ठीक है? आगे बढ़ो, कंग्रेचुलेशन, तुम बहुत आगे बढ़ने वाली हो उसके लिए। <laughs> अच्छा, ये मैं मिस करूंगी सच में, ये मैं बहुत ज़्यादा मिस करूंगी मैं। जा रहे हैं हम, इधर से जाएंगे, आप उधर से जाओ। चलो बाय बाय, ठीक है?
Bye bye.
ನೋಡ್ರಿ, ನಾವೀಗ ಮನೆಗೆ ಬಂದ್ಬಿಟ್ಟು. ಪಂಡಿತ್ಜಿ ಪ್ರಸಾದ್ ಕೊಟ್ಟಿರಿ, ಇನ್ನು ಇನ್ನೊಂದಿಷ್ಟು ಕೈಯಾಗಿಂದ ತಿಂದು ಇನ್ನೊಂದಿಷ್ಟು ಕೊಟ್ರಿ. ಏಯ್ ಕಾಲ್ ಸರ್ಸು. ಸೊ ನೋಡ್ರಿ, ಈಗ ಬಂದೀಗ ಬಟ್ಲಾದಾಗ ಹಾಕೊಂಡು ತಿನ್ಲತ್ತಾನ್ರಿ. ಅವನಿಗೆ ಇದು ಅಂದ್ರೆ ಭಾಳ ಇಷ್ಟ ರೀ, ಬೂಂದಿ ಅಂತಾರ ಈ ಕಡೆ ಇದಕ್ಕೆ, ಭಾಳ ಇಷ್ಟ ಅವನಿಗೆ. ನಾ ನೋಡ್ರಿ ಈಗ ಏನು ಮಾಡಕತ್ತೀನಿ ಅಂದ್ರೆ ಬದ್ನಿಕಾಯಿ ಭರ್ತಾ ಮಾಡಕತ್ತೀನಿ. ಅದಕ್ಕೋಸ್ಕರ ನಾ ಏನಂತ ತೊಗೊಂಡಿನಿ ಅಂದ್ರೆ ಬದ್ನಿಕಾಯಿ ಸುಟ್ಟು ಕೆಸಿನ ಚಂದನಂತ ಅದಕ್ಕೆ ಮುಗುಚ್ಕೊಂಡು ಇಟ್ಕೊಂಡಿನಿ. ಅರ್ಶಿಣ ಮತ್ತಂದ್ರೆ ಮಸಾಲೆ ಖಾರ, ಉಪ್ಪು, ಕೊತ್ತಂಬರಿ ತೊಗೊಂಡಿನಿ ರೀ. ಉಳ್ಳಾಗಡ್ಡಿ ಮತ್ತು ಟಮಾಟ ಮತ್ತು ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಬದ್ನಿಕಾಯ್ದಾಗೆ ಕಟ್ ಮಾಡಿ ಇಟ್ಕೆಸಿನ ಸುಟ್ಕೊಂಡಿದ್ದೆ, ಅದನ್ನು ಚಂದನತ್ತ ಮುಗುಚ್ಕೊಂಡು ಬಿಟ್ಟಿನಿ. ಈಗ ನೋಡ್ರಿ, ಇಲ್ಲಿ ಬೊಗಣೆಗೆ ಈಗ ಎಣ್ಣೆ ಹಾಕಿಟ್ಟಿನಿ. ಈಗ ಇದು ಎಣ್ಣೆ ಗರಂ ಆಲ್ರಿ. ಅವಾಗ ಏನು ಮಾಡ್ತೀನಿ ಅಂದ್ರೆ ಇವಿಷ್ಟು ಇದ್ರಾಗ ಹಾಕಾಮ್ರಿ. ಈಗ ಏನು ಮಾಡಮ್ರಿ, ಈಗ ಚಂದನತ್ತ ಇದಕ್ಕೆ ಜರ ಫ್ರೈ ಮಾಡ್ಕೊಂಬ್ರಿ. ಮತ್ತು ಇದ್ರಾಗ ಈಗ ಉಳ್ಳಾಗಡ್ಡಿನೂ ಹಾಕೊಂಬ್ರಿ.
ಈಗ ನೋಡ್ರಿ, ಇಷ್ಟು ಉಳ್ಳಾಗಡ್ಡಿನೂ ಹಾಕೊಂಡ್ಬಿಟ್ಟಿನಿ. ಇದಕ್ಕೆ ಚಂದನ ಜರ ಫ್ರೈ ಮಾಡ್ಕೊತೀನಿ ಕೆಂಪಾಗಂಗ. ಆಮ್ಯಾಗ ಮಾಡ್ತೀನಿ ಅಂದ್ರೆ ಇದ್ರಾಗ ಟಮಾಟೆ ಹಾಕೋತೀನಿ. ಟಮಾಟೆ ಫ್ರೈ ಆಗ್ಬೇಕ, ಆಮ್ಯಾಗ ಬರ್ತಾ ಹಾಕೊಂಡ್ಬಿಡಮ್ರಿ ಬದ್ನಿಕಾಯಿ ಸುಟ್ಕೊಂಡು.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಟಮಾಟೆ ಹಾಕೊಳತ್ತಾಳ ನೋಡ್ರಿ ಅದ್ರಾಗ. ಆಯ್ತು ನೋಡ್ರಿ ಟಮಾಟೆ.
ಇದೊಂದು ಜರಾನೇ ಫ್ರೈ ಆದ್ರಿ ಫ್ರೆಂಡ್ಸ್, ಆಮೇಲೆ ಇಷ್ಟು ಹಾಕೊಂಡ್ಬಿಡ್ತೀನಿ. ಇದು ಸಣ್ಣ ಉರಿ ಮೇಲೆ ಫ್ರೈ ಮಾಡ್ಕೊಬೇಕ್ರಿ. ಒಂದು 2-3 ನಿಮಿಷ ಬರ್ತಾ ಮಸ್ತ್ ಅನ್ನತ್ತ ರೆಡಿ ಆಗ್ಬಿಡ್ತದೆ ನೋಡ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಭರ್ತಾ ಬಿ ಹಾಕ್ಲತ್ತಾಳ.
ಏನ್ ಮಾಡಮ್ರಿ, ಇದಕ್ಕೆ ಚಂದನತ್ತೀಗ ಮಿಕ್ಸ್ ಮಾಡ್ಕೊಂಡು 2ರಿಂದ 3 ನಿಮಿಷ ಏನ್ ಮಾಡ್ಬೇಕು, ಸ್ಲೋ ಗ್ಯಾಸ್ ಮ್ಯಾಗ ಇಟ್ಟೇವಲ್ರಿ, ಮಸ್ತ್ ಅನ್ನತ್ತ ಬದ್ನಿಕಾಯಿ ಭರ್ತಾ ರೆಡಿ ಆಗ್ತದ ನೋಡ್ರಿ. ಎಕ್ದಮ್ ಟೇಸ್ಟಿ ಟೇಸ್ಟಿ ಆದಂತ ಭರ್ತಾ ನೋಡ್ರಿ, ನೋಡಕ್ಕೆ ಎಷ್ಟ್ ಚಂದ ಕಾಣಿಸ್ಲತ್ತದ. ಇಲ್ಲಿ ನೋಡಿ, ಬದ್ನಿಕಾಯಿ ಭರ್ತಾ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಆಯ್ತು, ಇದು ಈಗ ಕಂಪ್ಲೀಟ್ ಆಗ್ಬಿಟ್ಟದ. ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಗ್ಯಾಸ್ ಆಫ್ ಮಾಡ್ಬಿಡ್ತೀನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತೆ ಎಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥ ಬದ್ನಿಕಾಯಿ ಪಲ್ಯ, <laughs> ಬದ್ನಿಕಾಯಿ ಭರ್ತಾ ರೆಡಿ ಆಯಿತು. ಮತ್ತಂದ್ರೆ ಇಲ್ಲಿ ಚಪಾತಿ ಹಿಟ್ಟು ನಾದ್ಕೊಂಡಿನಿ. ಈಗ ಬಡ ಬಡಗೆ ಚಪಾತಿನೂ ಲಟಾಸ್ಕೋತೀನಿ. ನಮ್ಮ ಸಾಬಾರ್ ಏನು ಮಾಡತ್ತಾರ ನೋಡ್ಬರಂ ಬರ್ರಿ. ಈಗ ನೋಡ್ರಿ, ಈಗ ನಮ್ದು ಇಬ್ರು ಸಾಬರಿಗೆ ಮಸ್ತ್ ಅನ್ನೋದು ಈಗ ಓದ್ಕೋತ ಕುಂತಾರೆ. ಯಾಕಂದ್ರೆ ಈಗ ಪೇಪರ್ ಬರೋವಲ್ರಿ, ಹಂಗಂತ ಕೆಸಿಂದ್ರೆ ಟೆಸ್ಟ್ಗಳು ನಡ್ದಾವ ಅವರು. ಚಿಕ್ಕು, ನೀ ಏನು ಓದ್ಲತ್ತಿಯಮ್ಮ?
ಮ್ಯಾಥ್ಸ್.
ಮಿಕ್ಕು ನೀನು? ವೆರಿ ಗುಡ್, ಮಾಡ್ರಿ ಮಾಡ್ರಿ. ಅವ್ರ ಪಪ್ಪ ಅಡ್ಕೆ ತೊಗೊಂಬರ್ತೀನಿ ಅಂತ ಕೆಸಿಂದ್ರ ಹೊರಗೆ ಹೋಗ್ಯಾರ. ಕೆಲವೊಂದು ಚಟಗಳು ಇದ್ದೀರಿ, ಎಲ್ಲ ಬಿಡ್ಸೀನ್ರಿ ಅವ್ರಿಗೆ ನಾ.
ನೋಡ್ರಿ, ಬಿಸಿ ಬಿಸಿ ಚಪಾತಿ ನಡ್ದ ನಮ್ಮಲ್ಲಿ.
ಬಿಸಿ ಬಿಸಿ ಚಪಾತಿ ನಡ್ದ ನೋಡಿ. ಈಗ ಬದ್ನಿಕಾಯಿ ಭರ್ತಾ ಎಲ್ಲ ರೆಡಿ ಆಗ್ಯದ್ರಿ. ಸಾಬರ್ ಎಲ್ಲ ಹೊರಗೆ ಹೋಗಿದಾರಿ, ಗೊತ್ತಿಲ್ರಿ ಎಲ್ಲೆಲ್ಲಿ ಹೋಗಿದ್ರು, ಏನೇನ್ ಮಾಡಿದ್ರಿ ಅಂತ. ನಮಗರೆ ಅಡಿಕೆ ತರ್ಲತ್ತೀನಿ ಅಂತ ಹೇಳಿ ಹೋಗಿದ್ದಾರ ನೋಡ್ರಿ. ಈಗ ಮಸ್ತ್ ಅನ್ನತ್ತೀಗ ಬಿಸಿ ಬಿಸಿಗ ಚಪಾತಿ ನಡ್ದಾವ ನೋಡ್ರಿ. ಬದ್ನಿಕಾಯಿ ಪಲ್ಯ ರೆಡಿ ಆಗ್ಬಿಟ್ಟಿದ. ಮಧ್ಯಾಹ್ನಕ್ಕಂತರ ಸ್ವಲ್ಪ ಗೋಬಿ ಫ್ರೈ ಮಾಡ್ಕೊಂಡಿದ್ವಿ ರೀ, ಮತ್ತೆ ರೈಸ್ ಮಾಡ್ಕೊಂಡಿದ್ವಿ, ಅದನ್ನು ಅದ ರೀ ಇನ್ನೊಂದ್ ಸ್ವಲ್ಪ. ಆಯ್ತು, ಇದಿಷ್ಟು ಮಾಡ್ದೇವಲ್ರಿ, ಈಗ ಊಟ ರೆಡಿ. ಈಗ ಅವ್ರಿಬ್ರಿಗೆ ಒಂದ್ ಸ್ವಲ್ಪ ನೀವು ಓದಿಸ್ಕೊ. ನಾ ಇದಿಷ್ಟು ಮಾಡಿ ಊಟ ಎಲ್ಲ ಗರಂ ಮಾಡ್ಕೋತೀನಿ ನಾವು. ಏನ್?
ಸರಿ.
ಈಗ ನೋಡ್ರಿ, ಪಿಕ್ಚರ್ ನೋಡ್ಕೊತೀಗ ಊಟ ಮಾಡೋದು. ಚಿಕ್ಕು, ಚಿಕ್ಕ.
ಚಿಕ್ಕೆರೆ ಪಡಾಯಿ ಕೋಮಾದಾಗ ಹೋಗ್ಯಾರ್ರಿ ಗಾಯ್ಸ್.
ಪಡಾಯಿ ಕೋಮಾದಾಗ ಹೋಗ್ಯಾನ್ರಿ. ಏನಂತಾರೋ, ಏನ್ ಸುದ್ದಿ?
ನಾನೇ ಕೋಮಾದಿಂದ ಬಾರ ಬಂದೀನಿ.
ಒಂದರಿ ಬರ್ರೀಗ ಊಟ ಮಾಡಮ್ರಿ. ನೋಡ್ರಿ, ಈಗ ಊಟ ರೆಡಿ ಆಗ್ಯದ, ಬರ್ರಿ ಊಟ ಮಾಡಮ್ರಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ಇದೆಷ್ಟು ಏಕ್ದಮ್ ಚಳಕ ಹೊಡ್ಲಿತ್ತದಲ್ರಿ, ಫುಲ್ ಶೈನಿಂಗ್ ಶೈನಿಂಗ್. ಬದನೆಕಾಯಿ ಭರ್ತಾ ಮಾಡಿ ನೋಡ್ರಿ, ಮತ್ತು ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ಮತ್ತಂದ್ರೆ ಆಲೂಗಡ್ಡೆ ಅಂತ ನೋಡಿ, ಗೋಬಿ ಪಲ್ಯ ಅದ ನೋಡ್ರಿ, ಗೋಬಿ ಫ್ರೈ ಮಾಡಿದ್ರು ಸಂತೋಷ್ ಅವ್ರು ಮಧ್ಯಾಹ್ನಕ್ಕೆ. ಮತ್ತಂದ್ರೆ ರೈಸ್ ಅದ ನೋಡ್ರಿ. ಈಗ ಬರ್ರಿ, ಈಗ ಊಟ ಮಾಡಮ್ರಿ. ನೋಡ್ರಿ, ಈಗ ಊಟ ಮಾಡತ್ತೀವಿ ಎಲ್ಲರೂ.
ಹೆಂಗಾಗ್ಯದ ಬರ್ತಾ? ಇವರೇ ಎಳ್ಕೊ ತುಳ್ಳತ್ತನ್ರಿ. ಅಳಾದ್ ಬಿಟ್ರೆ ನಿಂಗೆ ಏನು ಬರಲ್ಲ. ಬರ್ ಊಟ ಮಾಡಮ್ರಿ ಎಲ್ಲರು.
ಫ್ರೆಂಡ್ಸ್, ಮಮ್ಮಿಗೆ ಏನ್ ಮಾಡುತ್ತೆ ನನಗೆ ಗೊತ್ತಾಗಲ್ಲ. ಮಮ್ಮಿ ಏನ್
ಮಾಡ್ಬೇಕನ್ನಕತ್ತೀನಿ ಬೆಳಗ್ಗೆ. ಅದಕ್ಕೋಸ್ಕರ ಕಡ್ಲಿ ಹಿಟ್ಟ ಮತ್ತಂದ್ರ ಮೈದಾ ಹಿಟ್ಟು ಎರಡು ಚಂದ ಸೋಸ್ಕೊಳಕತ್ತೀನಿ, ಯಾಕಂದ್ರೆ ಭಾಳ ದಿನ ಆಗಿರ್ತದಲ್ರಿ ಹಂಗಂತ. ಅಲ್ಲಿ ನೋಡಿ ಬಾಂಡೆ ತಿಕ್ಲತ್ತಾರ.
ಪಾಪ ಬಾಂಡೆ ತಿಕ್ಲತ್ತಾರ ನೋಡಿ.
ಜಾಸ್ತಿ ಏನಿಲ್ರಿ, ಎಲ್ಲ ತಿಕ್ಕು ಎಲ್ಲ ತೊಳೆದು ಇಟ್ಟಿದ್ವಿ. ಒಂದು ಬೋಗುಣಿದಾಗ ನಾಲ್ಕು ಪ್ಲೇಟ್ ಅವರಿ. ಅವ್ರ ನಾ ತೊಳ್ತಿಲ್ಲ ಅವ್ರ ಫ್ರೆಂಡ್ ಜೊತೆ ಮಾತಾಡ್ಲತ್ತಾರ, ಹಂಗೆ ತೊಳ್ಕೊಳತ್ತಾರ. ಊಟ ಆಯ್ತು ನೋಡ್ರಿ ನಮ್ದು. ಇವೆಲ್ಲ ಮಿಕ್ಸ್ ಮಾಡಿ ಎಲ್ಲ ಮಾಡ್ಕೇಸಿ ಇಟ್ಟು ಮಲ್ಕೊಂಡ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಈಗ ಊಟದು ಎಲ್ಲ ಇತ್ತು, ಕೆಲಸ ಕಾರ್ಯಗಳು ಎಲ್ಲ ಮುಗಿದ್ವು ನೋಡ್ರಿ ನಮ್ಮ. ಹಾ, ಹೌದು. ಸೊ ಈ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀವಿ ನೋಡ್ರಿ ನಾವು. ಇವ ಏನ್ ಹೇಳ್ತಾನೋ ಏನೋ, ರಿಟ್ಟು ತಲೆ ಖರಾಬ್ ಮಾಡ್ತಾನ್ರಿ ಒಂದೊಂದ್ಸಲ ಕೇಳ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಾ? ಎಲ್ಲರೂ ಏನ್ ಮಾಡ್ಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡ್ ಬದಕ್ ಬಿಡಮ್ರಿ. 4 ದಿನ ಜೀವನ ಅದ, ಹೌದಿಲ್ಲ? ಸೊ ನಾವು ನಿಮ್ಮವರು, ನೀವು
ನೀವು ನಮ್ಮವರು,
ನಮ್ಮವರು
ಅಂತ ಹೇಳ್ಕೋತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವ್ರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದ್ ಮಾಡ್ಲಿ.